ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ, ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಸ್ನೇಹಿತರೆ, ನಾಳೆಯಿಂದ ನವರಾತ್ರಿ ಶುರುವಾಗಿದೆ. ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾಳೆ ನಾವು ಎಲ್ಲರೂ ಬ್ರಾಹ್ಮಿ ಮುಹೂರ್ತದಲ್ಲಿ ದುರ್ಗಾದೇವಿಯ ಮೊದಲನೇ ಅವತಾರವಾದ ಶೈಲಪುತ್ರಿಯನ್ನು ಆರಾಧಿಸ್ತೀವಿ ಸ್ನೇಹಿತರೆ. ಶೈಲ ಎಂದರೆ ಪರ್ವತ, ಪುತ್ರಿ ಎಂದರೆ ಮಗಳು. ಪರ್ವತರಾಜನ ಮಗಳೇ ಶೈಲಪುತ್ರಿ ಸ್ನೇಹಿತರೆ. ದೇವಿಯನ್ನ ಪಾರ್ವತಿ, ಹೇಮಾವತಿ, ಭವಾನಿ ಅಂತಲೂ ಕರೀತಾರೆ ಸ್ನೇಹಿತರೆ. ಎಲ್ಲ ದೇವತೆಗಳ ಅಹಂ ಹಾಗೂ ಪ್ರತಿಷ್ಠೆಯನ್ನು ಧ್ವಂಸ ಮಾಡಿದ ದೇವಿ ಎಂದು ಉಪನಿಷತ್ತು ಸಾರತ್ತೆ. ಸಕಲ ದೇವಾನುದೇವತೆಗಳು ಸಹ ಶೈಲಪುತ್ರಿಗೆ ಶರಣಾಗ್ತಾರೆ. ಮೂರ್ತಿಗಳು ಸಹ ಅಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರರು ಸಹ ತಮ್ಮ ಶಕ್ತಿಗಾಗಿ ಶೈಲಪುತ್ರಿ ದೇವಿಯನ್ನ ಆರಾಧಿಸ್ತಾರೆ ಸ್ನೇಹಿತರೆ. ಈ ನವರಾತ್ರಿಯ ಮೊದಲನೇ ದಿನವಾದ ದುರ್ಗಾದೇವಿಯ ಅವತಾರದ ಶೈಲಪುತ್ರಿ ಅವತಾರವನ್ನು ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಸ್ನೇಹಿತರೆ. 4:45 5:25 ಒಳಗೆ ನಾವು ಬ್ರಾಹ್ಮಿ ಮುಹೂರ್ತದ ಪೂಜೆಯನ್ನು ಮಾಡ್ಕೊಳ್ಬೇಕು. ಘಟಸ್ಥಾಪನೆಯನ್ನು ಮಾಡಿ ಪೂಜಿಸಬೇಕು ಸ್ನೇಹಿತರೆ. ಈ ಸಮಯದಲ್ಲಿ ಆಗದೇ ಇದ್ದರೆ ಬೆಳಗ್ಗೆ 6:15 7:40 ಒಳಗೆ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಇದೂ ಕೂಡ ಆಗದಿದ್ದ ಪಕ್ಷದಲ್ಲಿ 9:30ರಿಂದ 11:08ವರೆಗೂ ಸಹ ಅಮೃತ ಕಾಲ ಮುಹೂರ್ತವಿದೆ ಸ್ನೇಹಿತರೆ. ಈ ಸಮಯದಲ್ಲೂ ಕೂಡ ನೀವು ಮಾಡ್ಕೊಳ್ಬೋದು. ಕೆಲವರಿಗೆ ಆಗೋದೇ ಇಲ್ಲ, ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಇನ್ಯಾವುದೇ ಕಾರಣಗಳನ್ನು ಕೊಟ್ಟರೂ ಸಹ ನಾವು ಪೂಜೆ ಮಾಡಬೇಕು ಅಂತ ಹೇಳಿ ಆಸೆ ಇರುತ್ತಲ್ಲ, ಅವರು ಸಂಜೆ ಸಮಯದಲ್ಲಿ 6:16 7:45 ಒಳಗೆ ಈ ದುರ್ಗಾದೇವಿಯ ಶೈಲಪುತ್ರಿಯ ಆರಾಧನೆಯನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಒಂದು ಅಧ್ಯಾಯದಂತೆ ಈ ದುರ್ಗಾದೇವಿಯ ಚರಿತ್ರೆಯನ್ನು ಪಾರಾಯಣ ಮಾಡಬೇಕು. ಲಲಿತ ಸಹಸ್ರನಾಮವನ್ನು ಒಂದು ದಿನಕ್ಕೆ ಒಂದು ಬಾರಿ, ಹಾಗೆ ಎರಡನೇ ದಿನಕ್ಕೆ 2 ಬಾರಿ, ಮೂರನೇ ದಿನಕ್ಕೆ 3 ಬಾರಿ, ನಾಲ್ಕನೆಯ ದಿನಕ್ಕೆ 4 ಬಾರಿ, ಐದನೇ ದಿನಕ್ಕೆ 5 ಬಾರಿ, ಆರನೆಯ ದಿನಕ್ಕೆ 6 ಬಾರಿ, ಏಳನೇ ದಿನಕ್ಕೆ 7 ಬಾರಿ, ಎಂಟನೆಯ ದಿನಕ್ಕೆ 8 ಬಾರಿ, ಒಂಬತ್ತನೆಯ ದಿನಕ್ಕೆ 9 ಬಾರಿ. ಈ ರೀತಿ ನೀವು ಲಲಿತ ಸಹಸ್ರನಾಮವನ್ನು ಓದಲೂಬಹುದು. ಓದಲಿಕ್ಕೆ ಆಗೋದಿಲ್ಲ, ನಾವು ತಪ್ಪು ತಪ್ಪಾಗಿ ಉಚ್ಚಾರಣೆ ಮಾಡ್ತೀವಿ, ಅದರಿಂದ ನಮಗೆ ಭಯ ಉಂಟಾಗತ್ತೆ ಅಂದರು ಇದನ್ನು ಈ ರೀತಿಯಾಗಿ ಕೇಳುವ, ಈ ರೀತಿಯಾಗಿ ಒಂದನೇ ದಿನಕ್ಕೆ ಒಂದು ಸಾರಿಯಂತೆ, ಒಂಬತ್ತನೇ ದಿನಕ್ಕೆ 9 ಸಾರಿಯಂತೆ ಕೇಳಬೇಕು ಸ್ನೇಹಿತರೆ ಲಲಿತ ಸಹಸ್ರನಾಮವನ್ನು. ಅಂದರೆ ಶ್ರವಣ ಮತ್ತು ಪಠಣ ಎರಡೂ ಕೂಡ ಶ್ರೇಷ್ಠಕರ. ಹಾಗೆ ದುರ್ಗಾ ಸಪ್ತಶತಿ ಆಗಿರ್ಬೋದು, ದುರ್ಗಾ ಸ್ತೋತ್ರ ಆಗಿರ್ಬೋದು, ಪಠಣ ಮಾಡ್ಬೋದು. ಯಾವುದು ಆಗೋದಿಲ್ಲ ಅಂದರೆ ಓಂ ಹ್ರೀಂ ಶ್ರೀಂ ಶೈಲಪುತ್ರಿ ದುರ್ಗಾಯೇ ನಮಃ ಅಂತ ಹೇಳಿ ಈ ರೀತಿಯಾಗಿ ನೀವು 108 ಬಾರಿ ದುರ್ಗಾದೇವಿಯ ನಾಮವನ್ನು ಭಕ್ತಿಯಿಂದ ಸ್ಮರಣೆ ಮಾಡ್ಕೊಳ್ಬೋದು.
ಇವತ್ತಿನ ಬಣ್ಣ ಹಳದಿಯ ಬಣ್ಣ ಆಗಿದೆ ಸ್ನೇಹಿತರೆ. ಇವತ್ತು ನೀವು ಶೈಲಪುತ್ರಿಯನ್ನು ಹಳದಿ, ಕೆಂಪು ಹಾಗೆ ಬಿಳಿ ಬಣ್ಣ ಹಾಗೆ ಕಣಗಲೆ ಹೂವಿನಿಂದ ನೀವು ಪೂಜೆಯನ್ನು ಮಾಡ್ಬೋದು. ಯಾಕಂದರೆ ಶಿವನಿಗೆ ಕಣಗಲೆ ಹೂವು ತುಂಬ ಶ್ರೇಷ್ಠ. ಹಾಗಾಗಿ ಈ 9 ದಿನಗಳಲ್ಲೂ ಸಹ ನೀವು ಕಣಗಲೆ ಹೂವನ್ನು ಬಳಸಿ ದೇವಿಯನ್ನು ಆರಾಧನೆಯನ್ನು ಮಾಡ್ಬೋದು ಸ್ನೇಹಿತರೆ. ಹಾಗೆ ನೈವೇದ್ಯದ ವಿಚಾರಕ್ಕೆ ಬಂದರೆ ಮೊದಲನೇ ದಿನದ ನೈವೇದ್ಯ ಪುಳಿಯೋಗರೆ ಆಗಿರುತ್ತೆ. ಹಾಗೆ ಪಾಯಸ, ತಂಬಿಟ್ಟು, ಬೆಲ್ಲದ ಅನ್ನ, ಕೋಸುಂಬ್ರಿ ಹಾಗೆ ಪೊಂಗಲ್ ಆಗಿರುತ್ತೆ ಸ್ನೇಹಿತರೆ. ಖಾರ ಪೊಂಗಲ್ಲಾದರೂ ಆಗಿರ್ಬೋದು, ಸಿಹಿ ಪೊಂಗಲ್ಲಾದರೂ ಆಗಿರ್ಬೋದು, ನಿಮಗೆ ಯಾವುದು ಸರಿ ಅನಿಸುತ್ತೋ ಅದನ್ನು ಮಾಡಿರಿ. ಇದನ್ನು ಯಾವುದನ್ನೂ ಮಾಡೋಕ್ಕೆ ಆಗೋದಿಲ್ಲ ಅಂದರೂ ಹಳದಿ ಬಣ್ಣದ ನೀವು ದೇವಿಗೆ ಸಮರ್ಪಣೆ ಮಾಡ್ಬೋದು ಸ್ನೇಹಿತರೆ. ಇದು ಕೂಡ ಆಗೋದಿಲ್ಲ ಅಂದರೂ ಹಳದಿ ಬಣ್ಣ ಅಂದರೆ ಬಂಗಾರದ ವರ್ಣದಲ್ಲಿರುವ ತುಪ್ಪವನ್ನು ಸಹ ನೀವು ಶೈಲಪುತ್ರಿಗೆ ನೈವೇದ್ಯವನ್ನು ಮಾಡೋದ್ರಿಂದ, ಒಂದು ಚಮಚ ತುಪ್ಪವನ್ನು ಶೈಲಪುತ್ರಿಗೆ ನೈವೇದ್ಯ ಮಾಡೋದ್ರಿಂದ, ಅಂದರೆ ನಿಮ್ಮ ಕುಟುಂಬದಲ್ಲಿ ಅನಾರೋಗ್ಯದ ಸಮಸ್ಯೆಯಿಂದ ವರ್ಷ ಪೂರ್ತಿ ನರಳಾಡ್ತಾ ಇದ್ದೀವಿ, ಆಸ್ಪತ್ರೆಗೆ ತಿರುಗಾಡ್ತಾ ಇದ್ದೀವಿ ಅಂದರೆ ಈ ಶೈಲಪುತ್ರಿ ಆರಾಧನೆಯನ್ನು ಮಾಡಿ ನೀವು ತುಪ್ಪದ ನೈವೇದ್ಯವನ್ನು ಮಾಡಿದರೆ ತಾಯಿ ಜಗನ್ಮಾತೆ ಪ್ರಸನ್ನಳಾಗ್ತಾಳೆ, ನಿಮ್ಮ ಅನಾರೋಗ್ಯದ ಸಮಸ್ಯೆಯನ್ನು ನಿವಾರಣೆ ಮಾಡ್ತಾಳೆ ಸ್ನೇಹಿತರೆ. ಹಾಗೆ ಯಾವ ಬಣ್ಣದ ಬಟ್ಟೆಯನ್ನು ತೊಟ್ಕೊಳ್ಬೇಕು, ಸೀರೆಯನ್ನು ತೊಟ್ಕೊಳ್ಬೇಕು ಅಂದರೆ ಹಳದಿ ಬಣ್ಣದ ಸೀರೆ ಸ್ನೇಹಿತರೆ ನೀವು ಇವತ್ತಿನ ದಿನ ಧರಿಸಿ ಪೂಜೆ ಮಾಡಬೇಕು. ಅಂದರೆ ನಾವು ಪ್ರತಿದಿನ ಅಂದರೆ ನಾವು 9 ದಿನಗಳ ಕಾಲ 9 ಬಣ್ಣ ದೇವಿಗೆ ಇಷ್ಟ ಅಲ್ವಾ, ಅದೇ ಪ್ರಕಾರ ಸೀರೆಯನ್ನು ಉಟ್ಕೊಳ್ಬೇಕು. ನಮ್ಮಿಂದ ಸಾಧ್ಯನಾ? ಆ ಬಣ್ಣದ ಸೀರೆ ನಮ್ಮ ಹತ್ರ ಇಲ್ಲದೆ ಇದ್ದರೆ ಹೊಸದೊಂದು ತರಬೇಕಾ? ನಮ್ಮಿಂದ ಆಗೋದಿಲ್ಲ, ಹಣಕಾಸಿನ ಪರಿಸ್ಥಿತಿ ಸರಿ ಇಲ್ಲ, ಈ ರೀತಿ ಸಮಸ್ಯೆಗಳು ಸಹ ಉಂಟಾಗ್ತವೆ ಸ್ನೇಹಿತರೆ. ಯಾರೋ ಮಾಡಿದ್ರು ಅಂತ ಹೇಳಿ ನಾವು ಕೂಡ ಸಾಲ ಸೋಲ ಮಾಡಿ ಆ ಥರ ಮಾಡೋಕ್ಕೆ ಆಗೋದಿಲ್ಲ, ಆ ಥರ ಮಾಡು ಅಂತಲೂ ತಾಯಿ ಜಗನ್ಮಾತೆ ಕೇಳೋದಿಲ್ಲ ಸ್ನೇಹಿತರೆ. ಹಾಗಾಗಿ ಆ ಬಣ್ಣದ ರವಿಕೆ ಆಗಿರ್ಬೋದು, ಸೀರೆ ಆಗಿರ್ಬೋದು, ಇಲ್ಲ ಬೇರೆ ಸೀರೆಯಲ್ಲಿ ಆ ಬಣ್ಣ ಹಳದಿ ಬಣ್ಣ ಮಿಶ್ರಿತ ಆಗಿದೆ ಅಂದರೆ ಆ ಸೀರೆಯನ್ನು ಕೂಡ ನೀವು ಚೆನ್ನಾಗಿ ತೊಳೆದು ಶುದ್ಧವಾಗಿಸಿ ಮಡಿಯಾಗಿಸಿ ಆ ಸೀರೆಯನ್ನೇ ನೀವು ಉಟ್ಟು ಪೂಜೆಯನ್ನು ಮಾಡ್ಬೋದು ಸ್ನೇಹಿತರೆ. ಏನು ಹೊಸ ಸೀರೆಯನ್ನೇ ಅಂಗಡಿಯಿಂದ ತಂದು ಉಟ್ಟು ಪೂಜೆ ಮಾಡಬೇಕು ಅಂತ ಏನಿಲ್ಲ ಸ್ನೇಹಿತರೆ. ನಮ್ಮ ಹತ್ರ ಇರೋ ಬಣ್ಣನ ಅಂದರೆ 9 ದಿನಗಳಿಗೆ 9 ಬಣ್ಣ ವಿಶೇಷ, ಅಂದರೆ 9 ದಿನಗಳಲ್ಲಿ 9 ವರ್ಣದ ಹೂಗಳನ್ನಾಗಲಿ ಬಣ್ಣಗಳನ್ನಾಗಲಿ ದೇವಿ ತೊಡ್ತಾಳಲ್ವ, ಹಾಗಾಗಿ ನಾವು ಕೂಡ ಅದನ್ನು ಧರಿಸಿ ಪೂಜೆ ಮಾಡೋದ್ರಿಂದ ದೇವಿಗೆ ಖುಷಿ ಆಗತ್ತೆ ಅಂತೇಳಿ ನಮ್ಮ ಅಭಿಪ್ರಾಯ ಆಗಿರುತ್ತೆ ಅಷ್ಟೇ. ಹಾಗಾಗಿ ನಾವು ಏನು ಹೊಸ ಸೀರೆ ತಂದೆ ಪೂಜೆ ಮಾಡಬೇಕು ಅಂತ ಏನಿಲ್ಲ ಸ್ನೇಹಿತರೆ. ತಾಯಿ ಯಾವಾಗಲೂ ಕೇಳೋದು ನಮ್ಮಿಂದ ಭಕ್ತಿಯ ನಿರೀಕ್ಷೆಯನ್ನು ಮಾಡ್ತಾಳೆ, ಒಳ್ಳೆಯ ಕರ್ಮದ ನಿರೀಕ್ಷೆಯನ್ನು ಮಾಡ್ತಾಳೆ ಸ್ನೇಹಿತರೆ. ಅದು ಬಿಟ್ಟು ನೀವು ಪೂಜೆ ಇದೇ ರೀತಿ ಬಣ್ಣದ ಸೀರೆಯನ್ನು ಉಟ್ಕೊಂಡು ಬಂದು ನನ್ನನ್ನು ಪೂಜಿಸಿ ಅಂತ ಹೇಳಿ ತಾಯಿ ಎಲ್ಲೂ ಹೇಳಿಲ್ಲ ಸ್ನೇಹಿತರೆ. ಹಾಗಾಗಿ ಹತ್ರ ಇರೋ ಸೀರೆಗಳನ್ನೇ ನೀವು 9 ದಿನಗಳ ಕಾಲ ಅಂದರೆ ಆ ಬಣ್ಣಗಳು ಸ್ವಲ್ಪ ಸ್ವಲ್ಪ ಮಿಶ್ರಣ ಆಗಿರೋ ಸೀರೆಗಳನ್ನೇ ಉಟ್ಕೊಳ್ರಿ ಸ್ನೇಹಿತರೆ. ಶುದ್ಧವಾಗಿ ತೊಳೆದು ಇಟ್ಕೊಳ್ರಿ. ಆ ಸೀರೆಯನ್ನೇ ದಿನನಿತ್ಯ ಉಟ್ಟು ಪೂಜೆ ಮಾಡ್ಕೊಳ್ರಿ. ಆ ಬಣ್ಣದ ಬ್ಲೌಸನ್ನಾದರೂ ಹಾಕ್ಕೊಳ್ಬೋದು. ಮೊದಲನೇ ದಿನ ಶೈಲಪುತ್ರಿಗೆ ಹಳದಿ ಬಣ್ಣ, ಬಂಗಾರದ ಬಣ್ಣ ಇಷ್ಟ. ಹಾಗಾಗಿ ನೀವು ನಿಮ್ಮ ಹತ್ರ ಇರೋ ಗೋಲ್ಡ್ ಕಲರ್ ಬ್ಲೌಸ್ ಆದರೂ ಆಗಿರ್ಬೋದು, ಇಲ್ಲ ಬಂಗಾರದ ವರ್ಣದ ಸೀರೆ ಇದೆ, ಹಳದಿ ಕಲರ್ ಸೀರೆ ಇದೆ ಅಂದರೆ ಅದನ್ನೇ ನೀವು ಉಟ್ಟು ಪೂಜೆ ಮಾಡ್ಬೋದು. ಹೊಸ ಸೀರೆನೇ ಉಟ್ಕೊಂಡು ಪೂಜೆ ಮಾಡಬೇಕು ಅಂತ ಹೇಳಿ ಎಲ್ಲೂ ಶಾಸ್ತ್ರದಲ್ಲಿ ಹೇಳಿಲ್ಲ. ನಮ್ಮ ಹತ್ರ ಇರೋ ಸೀರೆ ಅಂದರೆ ಹಳೇದಾಗಿದೆ, ಹೋದ ವರ್ಷ ತಗೊಂಡಿದ್ದೆ ಅಂದರೆ ಅದನ್ನು ಚೆನ್ನಾಗಿ ತೊಳೆದು ಶುದ್ಧವಾಗಿಸಿಟ್ಟು ಅಂದರೆ ಮಡಿ ಹಾಕಿಸಿ ಅದನ್ನು ಪೂಜೆಗೆ ಉಟ್ಕೊಂಡು ಪೂಜೆಯನ್ನು ಮಾಡಿದರೆ ನಡೆಯುತ್ತೆ.
ಸ್ನೇಹಿತರೆ, ನೈವೇದ್ಯ ಹೇಗೆ ಇರಬೇಕು ಅಂತ ತಿಳಿಸಿದ್ದೀನಿ, ಹಾಗೆ ಸೀರೆ ಹೇಗಿರಬೇಕು ಅಂತ ತಿಳಿಸಿದ್ದೀನಿ, ಯಾವ ಬಣ್ಣದ ಹೂಗಳಿಂದ ಪೂಜಿಸಬೇಕು ಅಂತಲೂ ತಿಳಿಸಿದ್ದೀನಿ ಸ್ನೇಹಿತರೆ. ಎಲ್ಲದಕ್ಕಿಂತ ಮುಖ್ಯ ಭಕ್ತಿ ಭಾವದಿಂದ ತಾಯಿ ಜಗನ್ಮಾತೆಯನ್ನು ಆರಾಧನೆಯನ್ನು ಮಾಡಬೇಕು. ಆದಷ್ಟು ನಾಮ ಮಂತ್ರವನ್ನು ಜಪಿಸಬೇಕು, ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯದನ್ನೇ ಬಯಸಬೇಕು. ಭಕ್ತಿಯ ಶುದ್ಧತೆಯ ಭಾವವನ್ನು ತಾಯಿ ಜಗನ್ಮಾತೆ ಮೆಚ್ಚುತ್ತಾಳೆ. ಹಾಗಾಗಿ ಆ ಪ್ರಸನ್ನತೆಗೆ ಕಾರಣರಾಗಬೇಕು ಅಂದರೆ ನಮ್ಮಲ್ಲಿ ಭಕ್ತಿ, ಶುದ್ಧತೆ, ಶುದ್ಧ ಭಾವ ಇರಲೇಬೇಕು ಸ್ನೇಹಿತರೆ. ಸ್ನೇಹಿತರೆ, ನಾಳೆ ಗುರುವಾರ ಇರೋದ್ರಿಂದ ನಾಳೆ 9 ದೀಪಗಳ ನವ ಗುರುವಾರ, ಗುರುವಿನ ವಾರದ ದಿನವೇ ನಾವು ನವರಾತ್ರಿಯ ಆರಂಭವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಗುರುವನ್ನು ಸ್ಮರಣೆ ಮಾಡಿಕೊಂಡು, ಹಾಗೆ ನಿಮ್ಮ ಮನೆಯಲ್ಲಿ ಪೂಜೆಯನ್ನು ಮಾಡಿಕೊಂಡು, ಕುಲದೇವರಿಗೆ ಆರಾಧನೆಯನ್ನು ಮಾಡಿ, ಶೈಲಪುತ್ರಿಗೆ ಆರಾಧನೆಯನ್ನು ಮಾಡಿ, ಹಾಗೆ ಗುರುವಿಗೂ ಕೂಡ ಆರಾಧನೆಯನ್ನು ಮಾಡಿ, ನವದೀಪಗಳನ್ನು ಬೆಳಗಿಸಿ ಬಾಬಾರವರ ಆರಾಧನೆಯನ್ನು ಮಾಡ್ಕೊಳ್ಳಿ. ಬಾಬಾರವರ ಆರಾಧನೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ, ಖಂಡಿತ ಒಳ್ಳೆ ಫಲ ಸಿಗುತ್ತೆ. ಅಂದರೆ ಬಾಬಾರವರಿಗೆ ಈ ನವರಾತ್ರಿ ಅತ್ಯಂತ ವಿಶೇಷವಾಗಿದೆ. ಹಾಗಾಗಿ ಈ ನವರಾತ್ರಿಯಲ್ಲಿ ನಮಗೆ ಸಂಪೂರ್ಣ ಫಲ ಸಿಕ್ಕೇ ಸಿಗುತ್ತೆ, ಗುರುವಿನದ್ದು, ಜಗನ್ಮಾತೆಯದ್ದು ಸ್ನೇಹಿತರೆ. ಹಾಗಾದಷ್ಟು ಈ ನವರಾತ್ರಿಯ 9 ದಿನಗಳಲ್ಲಿ ನಾವು ದೇವಿಯ ದರ್ಶನವನ್ನು ಮಾಡಬೇಕು, ದೇವಿಯ ಆರಾಧನೆಯನ್ನು ಮಾಡಬೇಕು, ದೇವಿಯ ಗುಣಗಾನವನ್ನು ಮಾಡಬೇಕು, ದೇವಿಯ ನಾಮಸ್ಮರಣೆಯನ್ನು ಮಾಡಬೇಕು. ಎಷ್ಟಾಗುತ್ತೋ ಅಷ್ಟು ಲಲಿತ ಸಹಸ್ರನಾಮವನ್ನು ಹೇಳೋದಾಗಲಿ ಇಲ್ಲ ಕೇಳೋದಾಗಲಿ ಮಾಡಬೇಕು ಸ್ನೇಹಿತರೆ. ನಾನು ಹೇಳಿರುವ ನೈವೇದ್ಯಗಳಲ್ಲಿ ಯಾವುದಾದ್ರೂ ಒಂದು ನೈವೇದ್ಯವನ್ನು ಮಾಡ್ಕೊಳ್ಳಿ. ಯಾವುದು ನೈವೇದ್ಯ ಇಲ್ಲ ಅಂದರೆ ಒಂದು 10 ರೂಪಾಯಿ ಪ್ಯಾಕೆಟ್ ತುಪ್ಪವನ್ನು ತರಿಸಿ ಅದನ್ನು ನೀವು ಸಣ್ಣ ಬೌಲಲ್ಲಿ ಹಾಕಿ ಅದನ್ನು ಕೂಡ ನೀವು ದೇವಿಗೆ ನೈವೇದ್ಯವನ್ನು ಮಾಡ್ಬೋದು. ಯಾಕಂದರೆ ಶೈಲಪುತ್ರಿಗೆ ತುಪ್ಪ, ಹಳದಿ ಬಣ್ಣದ ತುಪ್ಪ ತುಂಬ ಶ್ರೇಷ್ಠ ಸ್ನೇಹಿತರೆ. ಹಾಗಾಗಿ ನೀವು ತುಪ್ಪದ ನೈವೇದ್ಯವನ್ನು ಮಾಡ್ಬೋದು, ಇದು ಒಳ್ಳೆಯದಾಗತ್ತೆ. ಪೊಂಗಲ್ ನೈವೇದ್ಯವನ್ನು ಮಾಡ್ಬೋದು ಸ್ನೇಹಿತರೆ. ನಿಮಗೆ ಯಾವ್ದು ಅನುಕೂಲವೋ ನೈವೇದ್ಯವನ್ನು ಮಾಡ್ಕೊಳ್ಳಿ. ಅದನ್ನೇನ ಖಂಡಿತ ಮಾಡಿ ಸ್ನೇಹಿತರೆ, ಖಂಡಿತ ಒಳ್ಳೆಯದಾಗತ್ತೆ. ಕುಲದೇವರ ಆರಾಧನೆಯನ್ನು ಮಾಡಿರಿ. ಗ್ರಾಮ ದೇವತೆಗಳ ಆರಾಧನೆಯನ್ನು ಮಾಡ್ಬೋದು. ಗ್ರಾಮ ದೇವತೆಗಳು ಅಂದರೆ ದುರ್ಗಾದೇವಿ ಆಗಿರ್ಬೋದು, ಮಾರಿಕಾಂಬೆ ಆಗಿರ್ಬೋದು, ಆದಿಶಕ್ತಿ ಆಗಿರ್ಬೋದು, ಭವಾನಿ ಆಗಿರ್ಬೋದು, ತುಳಜಾ ಭವಾನಿ ಆಗಿರ್ಬೋದು, ಕಾಂಬೆ ಆಗಿರ್ಬೋದು, ಗಾಳಿ ಮಾರಿಕಾಂಬೆ ಆಗಿರ್ಬೋದು. ಹಾಗೆ ಇನ್ನೂ ಹಲವು ಅವತಾರಗಳಲ್ಲಿ ದೇವಿ ನೆಲೆಸಿದಾಳಲ್ವ, ಆ ದೇವಿಯ ಆರಾಧನೆಯನ್ನು ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಊರಲ್ಲಿ ನಿಮ್ಮ ಮನೆ ಹತ್ರ ಯಾವೆಲ್ಲ ದೇವಿಯರಿದ್ದಾರೋ ಅವರಿಗೆ ಒಂದು ಹಣ್ಣು ಕಾಯಿಯನ್ನು ನವರಾತ್ರಿಗಳಲ್ಲಿ ಮಾಡಿಸಿ ಸ್ನೇಹಿತರೆ. ಅಂದರೆ ಒಂದೊಂದು ದಿನ ಒಂದೊಂದು ದೇವಿಯ ದರ್ಶನವನ್ನು ಮಾಡಿ ಆ ದೇವಿಗೆ ಒಂದು ಕುಂಕುಮಾರ್ಚನೆನೋ ಇಲ್ಲ ಒಂದು ಹಣ್ಣು ಕಾಯಿಯನ್ನು ನೈವೇದ್ಯವಾಗಿಸಿ, ಅಂದರೆ ನಿಮ್ಮ ಕೈಲಾದರೆ ಒಂದು ನೈವೇದ್ಯವನ್ನು ಮಾಡಿ ಆ ದೇವಿಗೆ ಸಮರ್ಪಣೆ ಮಾಡಿರಿ. ಖಂಡಿತ ಒಳ್ಳೊಳ್ಳೆ ಫಲಗಳು ನಿಮಗೆ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಹಾಗೆ 9 ದಿನಗಳ ಕಾಲ ನೀವು ಸಾಯಿ ಸಚ್ಚರಿತ್ರೆಯನ್ನು ಪಠಣ ಮಾಡ್ಬೋದು, ನವದೀಪಗಳ ಆರಾಧನೆಯನ್ನು ಮಾಡಿ, ಹಾಗೆ ಬಾಬಾರವರ 9 ಮಂತ್ರಗಳನ್ನು ನೀವು ಹೇಳ್ಕೊಳ್ಳಿ ಸ್ನೇಹಿತರೆ. ಯಾವುದಾದ್ರೂ ಮಂತ್ರವನ್ನಾಗಲಿ, ಇಲ್ಲವೇ ಬೇರೆ ಬೇರೆ ರೀತಿ ಮಂತ್ರ ನನಗೆ ಹೇಳಲಿಕ್ಕೆ ಬರೋದಿಲ್ಲ ಅಂದರೆ ಓಂ ಸಾಯಿನಾಥಾಯ ನಮಃ ಅನ್ನುವುದನ್ನೇ 9 ಬಾರಿ ದಿನನಿತ್ಯ ಹೇಳ್ಕೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಬೆಳಗ್ಗೆ ಎದ್ದ ತಕ್ಷಣ, ರಾತ್ರಿ ಮಲಗುವ ಮುಂಚೆ ಹೇಳ್ಕೊಳ್ಳಿ, ಖಂಡಿತ ಶುಭ ಫಲಗಳು ನಿಮಗೆ ಎದುರಾಗ್ತವೆ. ಗುರುವೇ ನಮ್ಮ ಕೈ ಹಿಡಿದು ನಮ್ಮಿಂದ ಈ ರೀತಿ ಎಲ್ಲ ಸೇವೆಯನ್ನು ಮಾಡಿಸ್ತಾ ಇದ್ದಾರೆ ಅನ್ನೋ ನಂಬಿಕೆಯೊಂದಿಗೆ ನಮ್ಮ ಜೀವನವನ್ನು ಶುರು ಮಾಡೋಣ.
ಖಂಡಿತ ಅದೇ ನಂಬಿಕೆ ಬಾಬಾ ವಿಶ್ವಾಸವಾಗಿ ಬದಲಾಯಿಸ್ತಾರೆ ಸ್ನೇಹಿತರೆ. ಗುರು ನಮ್ಮ ಕೈ ಹಿಡಿದು ನಡೆಸ್ತಾ ಇದ್ದಾರೆ ಅಂದರೆ ನಮ್ಮ ಜೀವನದಲ್ಲಿ ಎಷ್ಟೊಂದು ಬದಲಾವಣೆ ಆಗಿದೆ ಅಲ್ವಾ, ನಮ್ಮ ಜೀವನದಲ್ಲಿ ನಾವು ಎಷ್ಟೊಂದು ಪರಿವರ್ತನೆಗೊಳ್ತಾ ಇದ್ದೀವಲ್ವ, ಎಷ್ಟೊಂದು ಬದಲಾಗಿದ್ದೀವಲ್ವ, ಇದಕ್ಕಿಂತ ಇನ್ನೇನು ಬೇಕು? ಅಲ್ಲಿಗೆ ತಿಳ್ಕೊಳ್ರಿ, ಗುರುವೇ ನಮ್ಮನ್ನು ಕೈ ಹಿಡಿದು ನಡೆಸ್ತಾ ಇದ್ದಾರೆ. ಹಾಗಾಗಿ ನಮ್ಮಿಂದ ಈ ರೀತಿ ಎಲ್ಲ ಸೇವೆಯನ್ನು ಮಾಡಿಸ್ತಾ ಇದ್ದಾರೆ, ನಮ್ಮಿಂದ ಒಳ್ಳೆಯ ಕರ್ಮಗಳನ್ನು ಮಾಡಿಸ್ತಾ ಇದ್ದಾರೆ. ಅದರಿಂದ ನಮಗೆ ಒಳ್ಳೆಯ ಫಲಗಳೇ ಸಿಗುತ್ತೆ, ನಮ್ಮ ಮುಂದಿನ ಭವಿಷ್ಯ ಕೂಡ ಉತ್ತಮವಾಗಿರುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಎಲ್ಲರಿಗೂ ನವರಾತ್ರಿಯ ಶುಭಾಶಯಗಳು. ಹಾಗೆ ಶೈಲಪುತ್ರಿ ದೇವಿಯನ್ನು ನಾಳೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಆರಾಧನೆಯನ್ನು ಮಾಡಿ ಶೈಲಪುತ್ರಿಯ ಕೃಪಾಶೀರ್ವಾದಕ್ಕೆ ಪಾತ್ರರಾಗಿ ಸ್ನೇಹಿತರೆ. ಹೇಗಿದ್ರೂ ವರ್ಷ ವರ್ಷ ನಿಮಗೆ ಪೂಜೆ ಮಾಡಿ ಅಭ್ಯಾಸ ಇದೆ ಅಲ್ವಾ? ಬ್ರಾಹ್ಮಿ ಮುಹೂರ್ತದಲ್ಲಿ ಮನೆಯನ್ನು ಸ್ವಚ್ಛಗೊಳಿಸ್ಕೊಂಡು ಸ್ನಾನವನ್ನು ಮಾಡಿಕೊಂಡು ಪೂಜಾ ಕೋಣೆಗೆ ಹೋಗಿ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ಕಳಸ ಪ್ರತಿಷ್ಠಾಪನೆಯನ್ನು ಮಾಡಿಕೊಂಡು ನಾವು ದೇವಿಯನ್ನು ಆರಾಧನೆ ಮಾಡಬೇಕು. ಹಳದಿ ಮತ್ತು ಕೆಂಪು ಬಣ್ಣದ ಹೂಗಳಿಂದ ದೇವಿಯನ್ನು ಅಲಂಕರಿಸಿ, ಹಾಗೆ ಒಂದು ಸಾರಿ ನಾವು ಕಳಸ ಪ್ರತಿಷ್ಠಾಪನೆಯನ್ನು ನಾಳೆ ಮಾಡಿದ್ವಿ ಅಂದರೆ, ಘಟಸ್ಥಾಪನೆಯನ್ನು ಮಾಡಿದ್ವಿ ಅಂದರೆ ಪ್ರತಿನಿತ್ಯ ಅದನ್ನು ತೆಗೆಯುವ ಅವಶ್ಯಕತೆ ಇರಲ್ಲ. ನಾಳೆ ಸ್ಥಾಪನೆ ಮಾಡಿದ್ವಿ ಅಂದರೆ 9 ದಿನಗಳ ಕಾಲ ಅದೇ ದೇವಿಯನ್ನು, ಅದೇ ಕಳಸ ಸ್ಥಾಪನೆಯನ್ನೇ ದೇವಿಯರನ್ನು ಆಹ್ವಾನ ಮಾಡ್ತಾ ಮಾಡ್ತಾ ದಿನನಿತ್ಯ ಪೂಜೆಯನ್ನು ಮಾಡಬೇಕು. ದಿನನಿತ್ಯ ನಾವು ಆ ಕಳಸಕ್ಕೆ ಏರಿಸಿರುವ ಹೂಗಳನ್ನು ಮಾತ್ರ ಬದಲಾಯಿಸಬೇಕು ಸ್ನೇಹಿತರೆ. ಮತ್ತು ದಿನನಿತ್ಯ ನಾವು ಕಾಯಿ ಎಲೆಯನ್ನು ಬದಲಾಯಿಸುವ ಬಾರ್ದು. ಒಂದು ಸಾರಿ ನಾವು ನಾಳೆ ಏನು ಘಟಸ್ಥಾಪನೆ ಮಾಡ್ತೀವಲ್ವ, ಅದೇ 9 ದಿನಗಳ ಕಾಲ ಅಲ್ಲಿರಬೇಕು, ಅಲುಗಾಡಿಸ್ಬಾರ್ದು. ನಿತ್ಯ ಅದಕ್ಕೆ ಸ್ವಲ್ಪ ನೀರನ್ನು ಚುಮುಕಿಸಿ ಮಾಡಬೇಕಾದ್ರೆ ಆ ಕಳಸಕ್ಕೆ ಏನು ಘಟಸ್ಥಾಪನೆ ಮಾಡಿರ್ತೀವಲ್ವ, ಆ ಕಳಸದ ಮೇಲಿರುವ ಹೂಗಳನ್ನು ಕೆಳಗಿಳಿಸಿ, ಅಂದರೆ ಒಬ್ಬೊಬ್ಬರು ದೇವಿಯನ್ನು ಕೂರಿಸ್ತಾರೆ, ಕಳಸದಲ್ಲೇ ದೇವಿಯನ್ನು ಆಹ್ವಾನ ಮಾಡಿ ಪೂಜಿಸ್ತಾರಲ್ವ, ಆ ಹೂಗಳನ್ನು ಮಾತ್ರ ಬದಲಾಯಿಸ್ತಾ ಬರಬೇಕು ಸ್ನೇಹಿತರೆ. ಇವತ್ತು ದೇವಿಗೆ ಹಳದಿ ಮತ್ತು ಕೆಂಪು ಹೂಗಳಿಂದ ಅಲಂಕಾರ ಮಾಡಿದ್ವಿ ಅಂದರೆ ನಾಳೆ ಯಾವ ಬಣ್ಣದ ಹೂಗಳನ್ನು ಅಲಂಕಾರ ಮಾಡಬೇಕು ಅಂತ ನೋಡಿಕೊಂಡು ಅದೇ ರೀತಿಯ ಹೂಗಳನ್ನು ಆದಷ್ಟು ತಂದು ನೀವು ಆ ದೇವಿಗೆ ಏರಿಸಿ ಹರಿದ್ರಾಣ ಕುಂಕುಮವನ್ನು ಸಮರ್ಪಣೆ ಮಾಡಿ, ಹೂವನ್ನು ಸಮರ್ಪಣೆ ಮಾಡಿ, ಆ ದೇವಿಗೆ ಆ ದಿನದ ನೈವೇದ್ಯವನ್ನು ಸಮರ್ಪಣೆ ಮಾಡಿ, ಧೂಪ ದೀಪ ನೈವೇದ್ಯವನ್ನು ಅರ್ಪಣೆ ಮಾಡಿ ಪೂಜಿಸಬೇಕು. ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ, ದುರ್ಗಾ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ ಸ್ನೇಹಿತರೆ. ಇದೇ ಪರಿಕ್ರಮ ಇರುತ್ತೆ. ಯಾವುದೇ ಕಾರಣಕ್ಕೂ ಕಳಸವನ್ನು 9 ದಿನಗಳ ಕಾಲ ಕದಲಿಸಬಾರದು. ಭಾನುವಾರದ ದಿನ ನಾವು ವಿಜಯದಶಮಿ ಎಂದು ಸಹ ನಾವು ಅದೇ ಕಳಸಕ್ಕೆ ಪೂಜೆ ಮಾಡಬೇಕು ಸ್ನೇಹಿತರೆ. ಹಾಗೆ ಭಾನುವಾರದ ದಿನ ಅಂದರೆ ವಿಜಯದಶಮಿಯಾಗಿ ಮಾರನೇ ದಿನ ನಾವು ವಿಸರ್ಜನೆಯನ್ನು ಮಾಡಿಕೊಳ್ಬೇಕು. ಅವರಿಗೂ ಒಂದು ಸರಿ ಘಟಸ್ಥಾಪನೆ ಮಾಡಿದ್ದನ್ನು ಯಾವುದೇ ಕಾರಣಕ್ಕೂ ಕದಲಿಸಬಾರದು. ಈ ರೀತಿಯಾಗಿ ಪೂಜೆ ಮಾಡಿಕೊಳ್ಳ್ರಿ. ನಮ್ಮ ಮನೆಯಲ್ಲಿ ಕಳಸವನ್ನು ಇಟ್ಟು ಪೂಜೆ ಮಾಡುವ ಪದ್ಧತಿ ಇಲ್ಲ, ದೇವಿಯ ಮೂರ್ತಿಯನ್ನಿಟ್ಟು ಪೂಜಿಸುವ ಪದ್ಧತಿ ಇಲ್ಲ. ಆದರೂ ನಮಗೆ ಪೂಜೆಯನ್ನು ಮಾಡಬೇಕು ಅನ್ನೋ ಆಸೆ ಇದೆ ಅಂದರೆ ದುರ್ಗಾದೇವಿಯ ಫೋಟೋವನ್ನಿದ್ರೂ ಕೂಡ ಆರಾಧನೆಯನ್ನು ಮಾಡ್ಬೋದು. ಹಾಗೆ ಮಹಾಲಕ್ಷ್ಮಿಯನ್ನೇ ನಾವು ಪೂಜಿಸ್ಬೋದು. ನಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಫೋಟೋ ಅಂತೂ ಇರುತ್ತಲ್ವ ಸ್ನೇಹಿತರೆ, ದೇವಿಯನ್ನೇ ದುರ್ಗಾದೇವಿ ಅಂತೇಳಿ ನಾವು ಪೂಜಿಸ್ಬೋದು. ಯಾಕಂದರೆ ಕೆಲವರು ದುರ್ಗಾದೇವಿಯ ಫೋಟೋವನ್ನು ಮನೆಯಲ್ಲಿ ಇಟ್ಕೊಳ್ಳೋದಿಲ್ಲ. ಹಾಗಾಗಿ ನಮ್ಮ ಮನೆಯಲ್ಲಿ ಯಾವ ದೇವರು ಇರ್ತಾರೋ ಆ ದೇವರ ಆರಾಧನೆಯನ್ನು ಮಾಡಿ ನಾವು ನಂತರ ಏನು ಬನ್ನಿ ಮರ ಇರುತ್ತಲ್ಲ, ಆ ಬನ್ನಿ ಮರದಲ್ಲಿ ಎಲ್ಲ ಅವತಾರಗಳನ್ನು ದಿನನಿತ್ಯ ಹೋಗಿ ಎಲ್ಲ ದೇವತೆಗಳನ್ನು ನೆನಪು ಮಾಡಿಕೊಂಡು, ಅಂದರೆ ಆ ದಿನದ ದೇವತೆ ಯಾರಾಗಿರ್ತಾರೋ ಆ ದೇವತೆಯನ್ನು ಸ್ಮರಣೆ ಮಾಡಿಕೊಂಡು ಆಹ್ವಾನಿಸಿ ಆ ಬನ್ನಿ ಮರಕ್ಕೆ ನಾವು ಎಲ್ಲ ರೀತಿಲಿ ಷೋಡೋಪಚಾರ ಪೂಜೆಯನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ಅದೇ ರೀತಿ ಬನ್ನಿ ಮರಕ್ಕೆ ನೀರನ್ನು ಚುಮುಕಿಸ್ಬೇಕು, ಗಂಧ ಅರಿಶಿನ ಕುಂಕುಮವನ್ನು ಲೇಪಿಸಬೇಕು, ಗೆಜ್ಜೆ ವಸ್ತ್ರವನ್ನು ಧರಿಸಬೇಕು, ನಾವು ತಗೊಂಡೋಗಿರುವ ಆ ಹೂಗಳನ್ನು ಅರ್ಪಣೆ ಮಾಡಬೇಕು. ಹಾಗೆ ಬ್ಲೌಸ್ ಪೀಸನ್ನು ನಾವು ದಿನನಿತ್ಯ 9 ಬಣ್ಣಗಳು 9 ದಿನ ಅರ್ಪಿಸ್ತೀವಿ ಅನ್ನೋದಾದರೆ ಆ ರೀತಿಯೇ ನೀವು ಅರ್ಪಣೆ ಮಾಡ್ಬೋದು. ಮೊದಲನೇ ದಿನ ಹಳದಿ ಬಣ್ಣದ ಬ್ಲೌಸ್ ಪೀಸನ್ನು ಅರ್ಪಿಸ್ತೀವಿ, ಮಾರನೇ ದಿನ ಯಾವ ಬಣ್ಣ ಇರುತ್ತೆ ಅದನ್ನೇ ಅರ್ಪಿಸ್ತೀವಿ ಅನ್ನೋರು ಆ ರೀತಿ ಕೂಡ ನೀವು 9 ದಿನಗಳ ಕಾಲ 9 ಥರದ ಬ್ಲೌಸ್ ಪೀಸ್ಗಳನ್ನ ದೇವಿಗೆ ಅರ್ಪಣೆ ಮಾಡಿ ಪೂಜೆ ಮಾಡ್ಕೊಳ್ಬೋದು. ಹಾಗೆ ಹಣ್ಣು, ಹಾಲು, ನೀವು ತಗೊಂಡು ಹೋಗಿರುವ ನೈವೇದ್ಯವನ್ನು ಅರ್ಪಣೆ ಮಾಡಿ ಧೂಪ ದೀಪಗಳನ್ನು ಬೆಳಗಿ ಮಂಗಳಾರತಿಯನ್ನು ಮಾಡಿ ಅಲ್ಲೇ ಕೂಡ ನೀವು ಪೂಜೆ ಮಾಡಿಕೊಂಡು ಬರ್ಬೋದು ಸ್ನೇಹಿತರೆ. ಅಲ್ಲಿ ಸಿಗುವ ಮುತ್ತೈದರಿಗೆ ಅರಿಶಿನ, ಕುಂಕುಮ, ಹೂವನ್ನು ಕೊಟ್ಟು ಅವರ ಆಶೀರ್ವಾದವನ್ನು ಪಡ್ಕೊಳ್ರಿ, ಖಂಡಿತ ಒಳ್ಳೆಯದಾಗತ್ತೆ. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಮಾಡುವ ದುರ್ಗಾದೇವಿಯ ಆರಾಧನೆ ಅತ್ಯುತ್ತಮವಾದ ಬದಲಾವಣೆಯನ್ನು ತರುತ್ತೆ, ಬಲವನ್ನು ತಂದುಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ನವರಾತ್ರಿಯ ಮೊದಲನೇ ದೇವತೆಯಾದ ಶೈಲಪುತ್ರಿಯ ಆರಾಧನೆಯನ್ನು ನಾಳೆ ನಾವೆಲ್ಲರೂ ಭಕ್ತಿಯಿಂದ, ಶ್ರದ್ಧೆಯಿಂದ, ಏಕಾಗ್ರತೆಯಿಂದ ಮಾಡೋಣ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೊಂಡಿದ್ದೀನಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.